ಅದು ಚನ್ನರಾಯಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲೊಂದು. 90ರ ದಶಕದಲ್ಲಿ ಅದರ ತೀವ್ರತೆ ಹೇಗಿತ್ತು ಅಂದ್ರೆ, ಆ ಸಂಸ್ಥೆಯಲ್ಲಿ ಓದೋಕೆ ಸೀಟು ಗಿಟ್ಟಿಸಿಕೊಳ್ಬೇಕು ಅಂದ್ರೆ ಶಿಫಾರಸಿನ ಪತ್ರದ ಜೊತೆ MP, MLAಗಳ ಅಂಕಿತ ಮಾತ್ರ ಕಡ್ಡಾಯವಾಗಿರ್ತಿತ್ತು. ಆ ಕಾಲಘಟ್ಟದಲ್ಲಿ ನವೋದಯ ವಿದ್ಯಾಸಂಸ್ಥೆಯಲ್ಲಿ ಸೀಟು ಪಡೆದವನೇ ಪುಣ್ಯವಂತ. ಹೀಗೆ ಲಕ್ಷಾಂತರ ವಿದ್ಯಾರ್ಥಿಗಳ ಬದುಕು ಕಟ್ಟಿಕೊಟ್ಟ ವಿದ್ಯಾಸಂಸ್ಥೆ ಈಗ ಹೇಗಿದೆ ಗೊತ್ತಾ? 13 ನಿರ್ದೇಶಕರ ಸ್ಥಾನಗಳ ಪೈಕಿ 36 ಜನ ಚುನಾವಣಾ ಕಣಕ್ಕಿಳಿದಿದ್ಯಾಕೆ? ಇಂದಿನ ಆಡಳಿತ ಮಂಡಳಿಗಳಿಗೆ ಗೆದ್ದು ಸೋತವರೆಷ್ಟು? ಈಗ ಗೆದ್ದು ಬೀಗಿದವರು ಯಾರು? ಯಾರಾದರೂ ಬಲ್ಲಿರ ವಿದ್ಯಾದೇಗುಲದ ಅಂತಃಕರಣವನ್ನ? ತರಲು ಬಯಸುವಿರಾ ಗತ ವೈಭವವನ್ನ? ಬನ್ನಿ ಆಗಿದ್ರೆ ಅದೆಲ್ಲವನ್ನ ನೋಡ್ಕೊಂಡು ಬರೋಣ. ಇದು ಇವತ್ತಿನ VVC special, ಸೋರುತಿಹುದು ಮನೆಯ ಮಾಳಿಗೆ. ನಾನು ಚೇತನ್ ಚನ್ನರಾಯಪಟ್ಟಣ. ಅದೊಂದು ಕಾಲವಿತ್ತು, ಚನ್ನರಾಯಪಟ್ಟಣ ತಾಲೂಕಿನ ಸುತ್ತಮುತ್ತಲ ನಗರಗಳ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೆ ಚನ್ನರಾಯಪಟ್ಟಣವನ್ನ ಆಶ್ರಯಿಸ್ತಾ ಇದ್ರು. ಅದ್ಯಾಕೋ ಗೊತ್ತಿಲ್ಲ, ಆ ಕಾಲಘಟ್ಟದಲ್ಲಿನ ವಿದ್ಯಾರ್ಥಿಗಳು ಚನ್ನರಾಯಪಟ್ಟಣದಲ್ಲಿ ಓದ್ತೀವಿ ಅಂತ ಹೆಮ್ಮೆಯಿಂದ ಹೇಳ್ತಿದ್ರು. ಅಷ್ಟಕ್ಕೂ ಅದಕ್ಕೆ ಕಾರಣವಾಗಿದ್ದು ಇದೇ ನೋಡಿ, ನವೋದಯ ವಿದ್ಯಾಸಂಸ್ಥೆ. ಅದೆಷ್ಟೋ ವಿದ್ಯಾರ್ಥಿಗಳ ಬದುಕಲ್ಲಿ ಭರವಸೆ ಮೂಡಿಸಿದ, ಬದುಕು ಕಟ್ಟಿಕೊಟ್ಟ, ಬಂಗಾರದಂತ ವಿದ್ಯಾರ್ಥಿಗಳ ಬದುಕಿಗೆ ಎಲ್ಲವೂ ಆಗಿದ್ದ ವಿದ್ಯಾಸಂಸ್ಥೆ. 1944ರಲ್ಲಿ ಸ್ಥಾಪನೆಯಾದ ನವೋದಯ ವಿದ್ಯಾಸಂಸ್ಥೆ ಸುಮಾರು 7 ಎಕರೆಯಷ್ಟು ವಿಸ್ತೀರ್ಣ ಹೊಂದಿದ್ದು, ನರಸಣ್ಣ ಅಂಕಂ ಸಂಜೀವ ಶೆಟ್ರು ಸಂಸ್ಥೆಯ ಅಸ್ತಿತ್ವಕ್ಕೆ ಜೀವ ತುಂಬಿದ್ರೆ, ಸಂಸ್ಥೆಯ ಹಿತಚಿಂತಕರಾಗಿದ್ದವರು ಸಂಸ್ಥಾಪಕ ಕಾರ್ಯದರ್ಶಿಗಳಾದ ಪಂಡಿತ್ ಶ್ರೀನಿವಾಸ ಅಯ್ಯಂಗಾರ್ ಹಾಗೂ ಮಾಜಿ ಶಿಕ್ಷಣ ಸಚಿವರಾಗಿದ್ದ AG Ramachandra ರಾಯರು. ಈ ಮಹನೀಯರ ಜೊತೆಗೆ ಅದೆಷ್ಟೋ ವಿದ್ಯಾರ್ಥಿಗಳ ಭವಿಷ್ಯ ಬರೆದವರು ಸಂಸ್ಥೆಯ ಷೇರುದಾರರು. ಹೀಗೆ ದೂರದೃಷ್ಟಿ ಇಟ್ಕೊಂಡು ಅಸ್ತಿತ್ವಕ್ಕೆ ಬಂದ ವಿದ್ಯಾಸಂಸ್ಥೆ ಈಗ ಅಧೋಗತಿಗೆ ಬಂದು ನಿಂತಿದೆ. ಎಷ್ಟೋ ವಿದ್ಯಾರ್ಥಿಗಳ ಹಣೆ ಬರಹ ಬರೆದ ಸಂಸ್ಥೆಯ ತಲೆಬುಡವೇ ಮಣ್ಣು ಪಾಲಾಗ್ತಿದೆ. ಮೇಲ್ಛಾವಣಿಯ ಸಿಮೆಂಟ್ ಕಸಿದು ಅದರೊಳಗಿನ ತುಕ್ಕು ಹಿಡಿದ ಕಬ್ಬಿಣ ನಳನಳಿಸ್ತಿವೆ. ಸಂಸ್ಥೆ ವಂಚಿತ ಸೌಕರ್ಯಗಳ ಆಗರವಾಗಿದೆ. ಇದರ ಮಧ್ಯೆ ನವೋದಯ ವಿದ್ಯಾಸಂಸ್ಥೆಯ ಹಿಂದಿನ ಆಡಳಿತ ಮಂಡಳಿ ಸಂಸ್ಥೆಯ ಸಮಸ್ಯೆಗೆ ಮದ್ದರೆಯುವ ಕೆಲಸ ಮಾಡ್ತೀವಿ ಅಂದವರು ಅದ್ಯಾಕೋ ಆ ವಿಷಯದಲ್ಲಿ ಎಡವಿದಂತಿತ್ತು. ತಮ್ಮ ಕಿಸೆಯಿಂದ ಹಣ ಸುರಿದು ಸ್ವಾಮಿ ಕಾರ್ಯ ಮಾಡ್ತೀವಿ ಅಂದವರು ಸ್ವಕಾರ್ಯ ಮಾಡಿದ್ರ ಅಥವಾ ಹುದ್ದೆಗಳಿಗಷ್ಟೇ ತೃಪ್ತಿ ಪಟ್ಕೊಂಡ್ರ ಆ ದೇವರೇ ಬಲ್ಲ. ಆದರೆ ಅದೇ ಸ್ಥಾನಗಳಿಗೆ ನಡೆದ ಈ ಬಾರಿ ಚುನಾವಣೆ ಮಾತ್ರ ಪೈಪೋಟಿಯಿಂದ ತಾರಕಕ್ಕೇರಿತ್ತು. ಅಸಲಿಗೆ 13 ಸ್ಥಾನಗಳ ಪೈಕಿ 36 ಜನ ಸ್ಪರ್ಧೆ ಮಾಡಿದ್ಯಾಕೆ? ರಾಜ್ಯ ಹೆದ್ದಾರಿಯಲ್ಲಿರುವ ನಗರದ ಹೃದಯ ಭಾಗದಲ್ಲಿರುವ ಸಂಸ್ಥೆಯ ಜಾಗದಲ್ಲಿ ವಾಣಿಜ್ಯ ಮಳಿಗೆಗಳನ್ನ ನಿರ್ಮಾಣ ಮಾಡಿ ಬಂದ ಹಣದಿಂದ ಸಂಸ್ಥೆಯ ಬುಡಕ್ಕೆ ನೀರು ಬಿಡೋಕ?
ಅಥವಾ ಸಂಸ್ಥೆಯ ಮಕ್ಕಳ ಸಾಧನೆಗೆ ರೆಕ್ಕೆ ಕಟ್ಟೋಕ ಎಂಬುದನ್ನು ಕಾದು ನೋಡಬೇಕಿದೆ. ಒಟ್ಟಾರೆಯಾಗಿ ಈ ಹಿಂದಿನ ಆಡಳಿತ ಮಂಡಳಿಗಳನ್ನ ಹಿಂದೆ ಸರಿಸಿ ಈಗಿನ ಆಡಳಿತ ಮಂಡಳಿ ಒಂದು ಹೆಜ್ಜೆ ಮುಂದೆ ಹೋಗಿ ಸಂಸ್ಥೆಗೆ ಸುಸಜ್ಜಿತ ಕಟ್ಟಡದ ಜೊತೆಗೆ ವಿದ್ಯಾರ್ಥಿಗಳ ಬದುಕಲ್ಲಿ ಹೊಸ ಭಾಷ್ಯ ಬರೆದು ಮಕ್ಕಳ ದಾಖಲಾತಿ ಪ್ರಮಾಣವನ್ನು ಕೂಡ ಜಾಸ್ತಿ ಮಾಡಿ ಈ ಹಿಂದಿನಂತೆ ಖಾಸಗಿ ಸಂಸ್ಥೆಯವರಿಗೆ ಕಡಿಮೆ ಇಲ್ಲದಂತೆ ಗ್ರಾಮೀಣ ಮಕ್ಕಳು ಸೇರಿದಂತೆ ಎಲ್ಲ ವಿದ್ಯಾರ್ಥಿಗಳಿಗೆ ಹೊಸ ಅಧ್ಯಾಯವೊಂದನ್ನು ಆರಂಭಿಸಬೇಕಿದೆ. ಅದೇನೇ ಇರಲಿ, ಗತಕಾಲದಲ್ಲಿ ವೈಭವದ ಮೆರುಗಿನ ಜೊತೆಗೆ ವಿದ್ಯೆ, ವಿನಯ, ಕಲೆ, ಸಂಸ್ಕೃತಿಯ ರಾಯಭಾರಿಯಂತಿದ್ದ ಅದೆಷ್ಟೋ ಲಕ್ಷಾಂತರ ವಿದ್ಯಾರ್ಥಿಗಳ ಬದುಕನ್ನ ಹಸನು ಮಾಡಿದ ವಿದ್ಯಾದೇಗುಲ ಈಗ ಶಿಥಿಲಾವಸ್ಥೆಯಲ್ಲಿದೆ. ಇನ್ನು ಮುಂದಾದರೂ ಪೈಪೋಟಿಯ ನಡುವೆ ಗೆದ್ದು ಬೀಗಿದ ನೂತನ ನಿರ್ದೇಶಕರು ಸಂಸ್ಥೆಯನ್ನ ಉನ್ನತಿ ಮಾಡಬೇಕಿದೆ. ಆ ಮೂಲಕ ಸಂಸ್ಥೆಯ ಗತ ವೈಭವವನ್ನ ಮರಳಿ ತರಬೇಕಿದೆ. ಅದೆಷ್ಟು ಬೇಗ ಖಾಸಗಿ ಸಂಸ್ಥೆಗಳ ರಿಟೇಕ್ ಆದಷ್ಟು ಬೇಗ ಖಾಸಗಿ ಸಂಸ್ಥೆಗಳ ಪೈಪೋಟಿಯ ನಡುವೆ ನವೋದಯ ಮೊದಲಿನಂತೆ ಉದಯವಾಗಲಿ ಎಂಬುದು ನಮ್ಮ ಆಶಯ. ಸತ್ಯ ಸುದ್ದಿಗಳಿಗಾಗಿ ಸದಾ ನೋಡ್ತಾ ಇರಿ VVC news. ಸತ್ಯದ ಕಡೆ ನಮ್ಮ ನಡೆ.